ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಹಲವಾರು ಕಾಲಜ್ಞಾನ ಮಾಹಿತಿಗಳನ್ನು ತಮ್ಮಗಳಿಗೆ ತಿಳಿಸ್ತಾ ಬರ್ತಿದ್ವಿ. ಈಗಲೂ ಕೂಡ ಕೆಲವೊಂದು ಕಾಲಜ್ಞಾನ ವಿಚಾರಗಳನ್ನು ತಮ್ಮಗಳಿಗೆ ತಿಳಿಸೋದಕ್ಕೆ ನಾವಿವತ್ತು ಇಷ್ಟಪಡ್ತೀವಿ. ನೋಡಿ, ಏನು ಗುರುಗಳೇ ಕಾಲಜ್ಞಾನ ಕಾಲಜ್ಞಾನ ವಸಂತರಾಯರು ಬರ್ತಾರೆ ಅಂತ ನೀವು ಹೇಳ್ತಾನೆ ಇದ್ದೀರಾ. ನಾವು ಇಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ವೀರವಸಂತರಾಯರು ಯಾರು, ಹಾಗಿದ್ದರೆ ಅವ್ರು ಯಾಕೆ ಬರಬೇಕು ಕಲಿಯುಗಕ್ಕೆ, ಕಲಿಯುಗದಲ್ಲಿ ಅವ್ರ ಕೆಲಸ ಏನು ಅಂತಕ್ಕಂಥದ್ದನ್ನು ಹಿಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ಕೆಲವೊಂದು ಪ್ರಶ್ನೆಗಳಾಗಿ ಉಳಿಸ್ತಾ ಬಿಟ್ಟಿದ್ವಿ. ಇವತ್ತು ಅದನ್ನು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಕಲಿಯುಗನ ಸಂಹಾರ ಮಾಡೋದಕ್ಕೋಸ್ಕರ, ಕಲಿಯುಗ ಸಂಹಾರವನ್ನು ಮಾಡೋದಕ್ಕೋಸ್ಕರ ವೀರವಸಂತರಾಯರು ಆಗಮನ. ಹಾಗಾಗಿ ವೀರವಸಂತರಾಯರದ್ದು ಏನು ಕೆಲಸ ಕಲಿಯುಗದಲ್ಲಿ ಅಂತ ಹೇಳಿದ್ರೆ, ನೋಡಿ, ಕಲಿಯುಗನ ಶುದ್ಧ ಮಾಡೋದಕ್ಕೋಸ್ಕರ ಬರ್ತಿದ್ದಾರೆ ಅವರು. ಕಲಿಯುಗನ ಸಂಹಾರ ಮಾಡೋದಕ್ಕೋಸ್ಕರ ವೀರವಸಂತರಾಯರು ಬರ್ತಿರೋದು. ನೋಡಿ, ವೀರವಸಂತರ ಆಗಿದ್ರೆ ಕಲ್ಕಿ ಯಾರು ಅಂತ ಕೆಲವೊಂದು ನಮಗೆ ಪ್ರಶ್ನೆಗಳು ಮೂಡುತ್ತೆ. ನೋಡಿ, ಇವೆಲ್ಲ ವೀರವಸಂತರಾಯರು ಅಂತಕ್ಕಂಥದ್ದು ವಿಷ್ಣು ಅವತಾರ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ನಮ್ಮ ನಮ್ಮ ಭಾವನೆಗಳಿಗೆ ಅದು ಒಂದೊಂದಾಗಿ ಪ್ರಶ್ನೆಗಳು ಹುಟ್ಟುತ್ತಾ ಬರ್ತಿದೆ. ಯಾವ್ದ್ಯಾವುದು ಕಲ್ಕಿ ಅಂದರೆ ಬೇರೆಯವರೆಲ್ಲ, ವೀರವಸಂತರಾಯರು ಬೇರೆ ಅಲ್ಲ, ಹಾಗಿದ್ರೆ ಕಾಲಜ್ಞಾನಿಗಳು ಬೇರೆಯವರೆಲ್ಲ, ಇವರೆಲ್ಲ ಒಂದೇ ಅವತಾರ ಅಂತ ನಮ್ಮ ಭಾವನೆಗಳಲ್ಲಿ ನಮ್ಮ ಅನಿಸಿಕೆ ಆಗಿದೆ. ಕಾಲಜ್ಞಾನ ವಿಚಾರಗಳು ತಿಳ್ಕೊಂಡಾಗ ಇವರೆಲ್ಲ ಒಬ್ಬರು ಅಂತ ಅನಿಸ್ತಿದೆ. ಒಂದು ಉದಾಹರಣೆ ಕೊಡ್ತಾ ನಿಮಗಳಿಗೆ ಮಾತಾಡ್ತಾ ಬರ್ತೀರಿ. ಹಾಗಿದ್ರೆ ನಾವೊಂದು ಗುರಿಯನ್ನು ತಲುಪಬೇಕು. ಗುರಿಯನ್ನು ತಲುಪಬೇಕಾದ್ರೆ ಮಾರ್ಗಗಳು ಹಲವಾರು ಇರುತ್ತೆ. ಇವತ್ತು ಒಂದು ಕ್ಷೇತ್ರ, ನಾವೊಂದು ಉದಾಹರಣೆಗೆ ಎಲ್ಲೋ ಒಂದು ಕ್ಷೇತ್ರಕ್ಕೆ ಹೋಗ್ತಿದ್ವಿ, ಒಂದು ಉದಾಹರಣೆ ಕೊಡ್ತಾ ಮಾತಾಡ್ತೀವಿ. ಒಂದು ಕಾಶಿಗೆ ಹೋಗ್ತಿದ್ದೀವಿ ನಾವು ಇವತ್ತು. ಕಾಶಿಗೆ ಹೋಗಬೇಕಾದ್ರೆ ಆ ಮಾರ್ಗಗಳು ಬೇರೆ ಬೇರೆ ಇರ್ತದೆ. ಒಬ್ಬರು ಏನು ಮಾಡ್ತಾರೆ, ಒಬ್ಬರು ವಿಮಾನದಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರು, ಒಬ್ಬ ರೈಲಿನಲ್ಲಿ ಪ್ರಯಾಣ ಮಾಡ್ತಕ್ಕಂಥವ್ರು, ಒಬ್ಬ ಕಾರಲ್ಲಿ. ಯಾಕಂದರೆ ಮಾರ್ಗಗಳು ಹಲವಾರಿದೆ. ಇದು ಕೂಡ ಹಾಗೇನೆ, ಅದೇ ಜರ್ನಿ ಎಲ್ಲ ಒಂದೇ, ನಾವು ಗುರಿಯೆಲ್ಲ ಒಂದೇ, ವೀರವಸಂತರ ಇರ್ತಕ್ಕಂಥವ್ರು, ಕಲ್ಕಿ ಅಂತ ಕರ್ತ ಎಲ್ಲ ಒಂದೇ. ಹಾಗಿದ್ರೆ ನಾಮಗಳು ಹಲವಾರು ನಾವು ಇಟ್ಕೊಂಡು ಅವರನ್ನು ಆಗಮನಕ್ಕೋಸ್ಕರ ಕಾಯ್ತಿರ್ತಕ್ಕಂಥದ್ದು ಕಲಿಯುಗ. ನಾವು ಒಂದು ಪ್ರಶ್ನೆಯನ್ನು ಹೇಳಿದ್ರಿ, ಏನು ಅವ್ರ ಕೆಲಸ ಕಲಿಯುಗದಲ್ಲಿ ಅಂತ. ನೋಡಿ, ಕಲಿಯುಗನ ಸಂಹಾರ ಮಾಡ್ತಕ್ಕಂಥದ್ದು ಪದೇ ಪದೇ ಹೇಳ್ತಾನೆ ಇದ್ದೀವಿ ನಾವು, ಸಂಹಾರ ಮಾಡ್ತಕ್ಕಂಥದ್ದು, ಸಂಹಾರ ಮಾಡ್ತಕ್ಕ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಹಲವಾರು ಈ ಅವತಾರಗಳನ್ನು ತಾಳಿರ್ತಕ್ಕಂಥವ್ರು ಶ್ರೀಮನ್ ನಾರಾಯಣ ಮಹಾವಿಷ್ಣು ಅಂತ ಹೇಳ್ತಕ್ಕೆ ನಾವು ಇಷ್ಟಪಡ್ತೀರಿ. ಆ ಆ ವಿಷ್ಣು ಅವತಾರಗಳೆಲ್ಲದನ್ನು ತಾಳಿದ್ದು ರಾಕ್ಷಸರುಗಳನ್ನು ಸಂಹಾರ ಮಾಡೋದಕ್ಕೋಸ್ಕರ.
ಸಂಹಾರ ಮಾಡೋದಕ್ಕೋಸ್ಕರ ಹಲವಾರು ಅವತಾರಗಳನ್ನು ತಾಳ್ತಾ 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 ಬರ್ತಿದ್ರು. ಕಲಿಯುಗನ ಅಂತ್ಯ ಮಾಡೋದಕ್ಕೋಸ್ಕರ ವೀರವಸಂತರಾಯರು ತ್ರೇತಾಯುಗ, ದ್ವಾಪರ ಯುಗ ಅಂತ ಏನೇನು ಹಲವಾರು ಯುಗಗಳಲ್ಲಿ ಒಂದೊಂದು ಅವತಾರಗಳನ್ನು ತಾಳ್ತಾ ಬರ್ತಿದ್ರು. ಇದೀಗ ಕಲಿಯುಗಕ್ಕೆ ವೀರವಸಂತರಾಯರ ಒಂದು ಅವತಾರವನ್ನು, ಇದು ವಿಷ್ಣು ಕೊನೆಯ ಅವತಾರವಂತೆ. ವೀರವಸಂತರಾಯರ ಅವತಾರ ಕೊನೆಯ ಅವತಾರ. ಯಾಕೆಂತ ಹೇಳಿದ್ರೆ ಇದು ಕಲಿಯುಗ ಅಂತ್ಯ ಆದಮೇಲೆ ಸತ್ಯಯುಗ ಪ್ರಾರಂಭ ಆಗ್ಬಿಡ್ತಂತೆ. ಸತ್ಯಯುಗ ಪ್ರಾರಂಭ ಆಗುತ್ತೆ. ಅದಕ್ಕೋಸ್ಕರ ಕಲಿಯುಗನ ಅಂತ್ಯ ಮಾಡಿ. ಹಂಗಿದ್ರೆ ಏನು ಗುರು ಹೇಳೆ, ಕಲಿಯುಗದಲ್ಲಿ ಏನು ಪಾಪ ನಡೀತಿದೆ, ಏನು ನಡೀತಿದೆ ಹಾಗಿದ್ರೆ ಅಂತ ಇಂದಿನ ಕಾರ್ಯಕ್ರಮದಲ್ಲಿ ತಮ್ಮಗಳಿಗೆಲ್ಲ ತಿಳಿಸಿದ್ರಿ. ಏನೇನು ನಡೀತಿದೆ, ಮನುಷ್ಯ ಏನೇನು ಕರ್ಮಗಳು ಮಾಡಿರ್ತಾನೆ ಅಂತೆಲ್ಲ ಹೇಳ್ತಿದ್ರಿ. ಅವನ್ನೆಲ್ಲ ಸಂಹಾರ ಮಾಡೋದಕ್ಕೋಸ್ಕರ ಅದನ್ನು ಅದಕ್ಕೋಸ್ಕರ ವೀರವಸಂತರಾಯರು ಅವತಾರವಾಗಿ ತಾಳ್ನೆ ಅವತಾರ ತಾಳಿ ಬರ್ತಿರ್ತಕ್ಕಂಥದ್ದು. ನೋಡಿ, ಯಾರು ಆಗಿದ್ರೆ ಯಾರನ್ನು ಸಂಹಾರ ಮಾಡೋಕ್ಕೋಸ್ಕರ ಬರ್ತಿದ್ರೆ ಮಾಡ್ರನ್ ರಾಕ್ಷಸರುಗಳನ್ನು, ಮಾಡ್ರನ್ ಆಗಿರೋಂಥ ರಾಕ್ಷಸರು ಯಾರು ಗುರುಗಳೇ ಮಾಡ್ರನ್ ರಾಕ್ಷಸರು ಕಲಿಯುಗದಲ್ಲಿ ನಾನು ನೋಡಿರ್ತಕ್ಕಂಥವ್ರು ಎಲ್ಲಿ ಕಾಣಿಸ್ತಾರೆ, ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಅವರು ಬೇರೆ ಯಾರು ಅಲ್ಲ, ಕೆಲವ ಮನುಷ್ಯಗಳು, ಮನುಷ್ಯರುಗಳು ಅಂತ ಏನಿದಾರೋ ಅವರೇ ಮಾಡ್ರನ್ ರಾಕ್ಷಸರು. ನೋಡಿ, ಹಿಂದಿನ ರಾಮಾಯಣದಲ್ಲಿ ಮಹಾಭಾರತದಲ್ಲಿ ರಾಕ್ಷಸರುಗಳಂತ ಹೇಳಿದ್ರೆ ಕೊಂಬುಗಳು ಇರ್ತಾ ಇತ್ತು ಅವ್ರಿಗೆ, ದೊಡ್ಡ ದೊಡ್ಡ ಕೊಂಬುಗಳು, ದೊಡ್ಡ ದೊಡ್ಡ ಕೋರೆ ಹಲ್ಲುಗಳು, ದೊಡ್ಡ ದೊಡ್ಡ ಉಗುರುಗಳು. ಅವರು ನೋಡಿದ ಕೂಡಲೇ ಎದ್ದು ದೈತ್ಯಾಕಾರವಾಗಿರ್ತಕ್ಕಂಥವ್ರು ರಾಕ್ಷಸರುಗಳು ಆಗಿದ್ರು. ಈಗಿನ ಮಾಡ್ರನ್ ರಾಕ್ಷಸರಿಗೆ ಕೊಂಬಿಲ್ಲ, ಕೋರೆಯಲ್ಲಿಲ್ಲ, ಏನಿಲ್ಲ, ಮನಸ್ಸಲ್ಲೇ ಕೊಲ್ತಕ್ಕಂಥ ರಾಕ್ಷಸರುಗಳು, ಬೆನ್ನಿಂದೆ ಚೂರಾಕಂಥ ರಾಕ್ಷಸರುಗಳು, ಉಪಾಯ ಮಾಡಿ ಕೊಲ್ಲಂಥ ರಾಕ್ಷಸರುಗಳು. ಅವ್ರನ್ನ ಯಾರಂತ ಹೇಳಿದ್ದೀರಾ? ಮನುಷ್ಯರುಗಳೇ ರಾಕ್ಷಸರುಗಳು, ಇನ್ಯಾರು ಅಲ್ಲ. ನೋಡಿ, ದೈವಕ್ಕೆ ಎದುರಾಗಿರ್ತಕ್ಕಂಥ ಮನುಷ್ಯ, ದೈವನ ಪರೀಕ್ಷೆ ಮಾಡ್ತಕ್ಕಂಥ ಮನುಷ್ಯ ಆಗಿದ್ದಾನೆ ಇವತ್ತು. ಯಾವ ದೈವನಿಲ್ಲ, ನಾನೇ ದೈವ ಅಂತಕ್ಕಂಥದ್ದು ಮೇರೀತಿದ್ದಾನೆ ಮನುಷ್ಯ. ಇವನು ಎಲ್ಲ ಯಾರು? ರಾಕ್ಷಸರ ಗುಣ ಉಳ್ತಕ್ಕಂಥವ್ರು ಮನುಷ್ಯ ಆಗಿದ್ದಾನೆ. ನೋಡಿ, ಇವತ್ತು ಭಗವಂತನೇ ಮನುಷ್ಯನ ನೋಡಿ ಭಯ ಪಡಬೇಕಾಗಿದೆ, ಆ ರೀತಿ ಪರಿಸ್ಥಿತಿ ಬಂದಿದೆ. ಇವತ್ತು ಮಾತಾಡಬೇಕಾದ್ರೆ ಹಲವಾರು ಮಾನವನ ಬಗ್ಗೆ ಹೇಳ್ತಾ ಹೋದರೆ ಅವನನ್ನು ವರ್ಣನೆ ಮಾಡೋದಕ್ಕೆ, ಅವನ್ನ ತೆಗಳ ತೆಗಳೋದಕ್ಕೆ ಸಮಯನೇ ಸಾಲದು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಅವನನ್ನು ಇವತ್ತು ದೇವರು ಅಂತಕ್ಕಂಥವನು ಏನಿದನೋ ದೇವರು ಕೂಡ ಭಯ ಪಡೋವಂಥದ್ದು ನಾವು ಹೇಳಿದ್ರಿ. ಭಯ ಪಡಬೇಕು, ಆ ರೀತಿ ಒಂದು ಪರಿಸ್ಥಿತಿಯಾಗಿ ಒಂದು ಆ ಮೇಲ್ಮಟ್ಟಕ್ಕೆ ಬೆಳೆದಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡಿದಾಗ ಎಲ್ಲದಕ್ಕೂ ವಿಜ್ಞಾನ ಅನ್ವಯಿಸುತ್ತೆ ಅಂತ ಹೇಳ್ತಾರೆ. ವಿಜ್ಞಾನ ಬೆಳೆದಿದೆ, ಎಲ್ಲಿದ್ದಾನೆ ದೇವರು, ಯಾಗಿದ್ದಾನೆ ದೇವರು ಅಂತಕ್ಕಂಥವ್ರು ಪ್ರಶ್ನೆಗಳನ್ನು ಮಾಡ್ತಾ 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 ಬರ್ತಿದ್ದಾರೆ. ಹಾಗಾಗಿ ಎಲ್ಲಿದ್ದಾನೆ ದೇವರಂದರೆ ಯಾರು, ಮನುಷ್ಯ ಏನು ತೊಂದರೆ ಮಾಡ್ತಾನೆ ದೇವರಿಗೆ ಅಂತ ಮುಂದಿನ ಸಂಚಿಕೆಯಲ್ಲೇ ಹೇಳ್ತೀನಿ. ಇವತ್ತಿನ ಎಷ್ಟು ಹೇಳ್ತಾ ನಮಸ್ಕಾರ ಮಾಡ್ತಾ ಇದ್ದೀವಿ. ನಮಸ್ಕಾರ.